Bigg Boss Kannada season ಹನ್ನೊಂದು ಫಿನಾಲಿ ಹಂತವನ್ನ ತಲುಪ್ತಿದೆ. ಈ ವಾರ ಡಬಲ್ ಎಲಿಮಿನೇಷನ್ ಮುಗಿದ ಮೇಲೆ ಉಳಿದ ಸ್ಪರ್ಧಿಗಳು ಸಖತ್ ಕೂಲಾಗಿ ಫಿನಾಲಿ ವಾರವನ್ನ ಎಂಜಾಯ್ ಮಾಡಬಹುದು. ಆರಂಭದಿಂದಲೂ ತ್ರಿವಿಕ್ರಮ್ ಮತ್ತು ಭವ್ಯ ಗೌಡ ಫ್ರೆಂಡ್ಶಿಪ್ ಜನರಿಗೆ ಇಷ್ಟವಾಗಿದೆ. ಸುಮಾರು ಐವತ್ತು ದಿನಗಳ ಕಾಲ ಒಬ್ಬರನ್ನೊಬ್ಬರು ಬಿಟ್ಟಿರದಷ್ಟು ಒಟ್ಟಿಗೆ ಇದ್ರು. ಬಹುಶಃ ಇದೇ ಪ್ರೀತಿಗೆ ಕನ್ವರ್ಟ್ ಆಗಿರಬಹುದು ಎನ್ನಲಾಗಿದೆ. ಈ ಹಿಂದೆ ತಮ್ಮ ನೋವನ್ನ ಹೇಳಿಕೊಳ್ಳುವಾಗ ತ್ರಿವಿಕ್ರಮ್ ಅವರು I really love you Bhavya ಅಂತ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯೆ ಕೊಡದೆ ಸುಮ್ಮನಿದ್ದ ಭವ್ಯಾಳನ್ನ ನೋಡಿ ನೀನು ಒಂದು ವಾರ ಸಮಯ ತೆಗೆದುಕೋ ಅಂತ ಸುಮ್ಮನಾಗ್ಬಿಟ್ರು. ಇದಾದ ಮೇಲೆ ಇಡೀ ರಾತ್ರಿ ಚೈತ್ರ ಕುಂದಾಪುರ ಜೊತೆ ಮಾತನಾಡಿದ್ದಾರೆ. ಈಗ ನನ್ನ ಮನಸ್ಸಿನಲ್ಲಿ ಇರೋದು ನಾನು ಹೇಳಿಕೊಂಡಿಲ್ಲ ಅಂದ್ರೆ ಕಷ್ಟವಾಗುತ್ತೆ ಅಕ್ಕ, ಇಷ್ಟು ದಿನ ಆಟಕ್ಕೆ ತೊಂದರೆ ಆಗಬಹುದು ಅಂತ ಸುಮ್ನಿದ್ದೆ ಅಂತ ತ್ರಿವಿಕ್ರಮ್ ಚೈತ್ರ ಬಳಿ ಹಂಚಿಕೊಂಡಿದ್ದಾರಂತೆ. ಕೆಲವು ದಿನಗಳ ಹಿಂದೆ ಲೈಟ್ಸ್ ಆಫ್ ಆದ್ಮೇಲೆ ಭವ್ಯ ಗೌಡ ಮತ್ತು ತ್ರಿವಿಕ್ರಮ್ ಮತ್ತೆ ಮಾತನಾಡುವಾಗ ಉತ್ತರ ಸಿಗಲಿಲ್ಲ ಅಂತ ತ್ರಿವಿಕ್ರಮ್ ಹೇಳ್ತಾರೆ. ಈಗ ಉತ್ತರ ಕೊಡೋಕೆ ಆಗಲ್ಲ, ಹೊರಗೆ ಹೋದ್ಮೇಲೆ ಹೇಳ್ತೀನಿ ಅಂತಿದ್ದಾರೆ ಭವ್ಯ. ಹಾಗಿದ್ರೆ ಆಗಲ್ವಾ ಅಂತ ತ್ರಿವಿಕ್ರಮ್ ಕೇಳಿದ್ದಕ್ಕೆ may be may not be ಅಂತ ಭವ್ಯ ಉತ್ತರಿಸಿದ್ದಾರೆ. ಗೆದ್ದು ಬಂದಿದ್ರೆ ಒಪ್ಕೊಳ್ತಿದ್ದೆ ಅಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ಹೌದು, ಗೆದ್ದು ಬನ್ನಿ ಒಪ್ಕೊಳ್ತೀನಿ ಅಂತ ಭವ್ಯ ಹೇಳಿದ್ದಾಳೆ. ಈಗ ನಾನು ಗೆದ್ದಿಲ್ಲ ಭವ್ಯ ಎಂದು ತ್ರಿವಿಕ್ರಮ್ ಮತ್ತೆ ಹೇಳ್ತಾರೆ. ಈಗ ನಾನು ಉತ್ತರ ಕೊಡುವ ಪರಿಸ್ಥಿತಿಯಲ್ಲಿ ಇಲ್ಲ, ಹೊರ ಬಂದ ಮೇಲೆ ಖಂಡಿತ ಉತ್ತರ ಕೊಡ್ತೀನಿ ಅಂತ ಅಲ್ಲಿಗೆ ವಿಚಾರವನ್ನ ತೇಲಿಸ್ತಾರೆ. ಭವ್ಯ ಮತ್ತು ತ್ರಿವಿಕ್ರಮ್ ನಡುವೆ ಏನಾಗುತ್ತಿದೆ ಎಂಬುದು ತಿಳಿದುಕೊಳ್ಳೋಕೆ ಮನೆಯೊಳಗೆ ಬಂದ ಹಳೆ ಸ್ಪರ್ಧಿಗಳು ಪ್ರಶ್ನೆ ಮಾಡ್ತಾರೆ. ಆಗ ಒಬ್ಬರಲ್ಲೂ ಉತ್ತರವಿಲ್ಲ, ಸೈಲೆಂಟ್ ಆಗಿ ನಿಲ್ಲುತ್ತಾರೆ. ಕಳೆದ ಒಂದು ವಾರದಿಂದ ಭವ್ಯ ಮತ್ತು ತ್ರಿವಿಕ್ರಮ್ ನಡುವೆ ಸಣ್ಣ ಪುಟ್ಟ ವಿಚಾರಕ್ಕೆ ಮನಸ್ತಾಪವಾಗುತ್ತಿದೆ. ಆಟವಾಡುವಾಗ ಒಬ್ಬರನ್ನೊಬ್ಬರು ಬೈಯೋದು, ನಾಮಿನೇಟ್ ಮಾಡುವಾಗ ತಾವು ಇಷ್ಟಪಟ್ಟ ವ್ಯಕ್ತಿಯನ್ನೇ ನಾಮಿನೇಟ್ ಮಾಡುವುದು, ಸರಿ ಇಲ್ಲ ಅಂದಾಗ ನೇರವಾಗಿ ಸರಿ ಇಲ್ಲ ಅಂತ ಇಬ್ಬರು ಚರ್ಚೆ ಮಾಡೋದು ನಡೀತಿದೆ. ಆದ್ರೆ ಇದನ್ನ ಹೊರಗಡೆಯಿಂದ ನೋಡುತ್ತಿರುವವರು ಲವ್ ಬ್ರೇಕಪ್ ಅನಿಸ್ತಿದೆ. ಆದ್ರೆ ನಿನ್ನೆ ಮನೆಯೊಳಗೆ ಹಳೆ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ರು. ಆಗ ಯಾರೇ ತಮ್ಮಿಬ್ಬರ ನಡುವೆ ನಡೆಯುತ್ತಿರುವ ಸಮಥಿಂಗ್ ಸಮಥಿಂಗ್ ವಿಚಾರವನ್ನ ಪ್ರಶ್ನೆ ಮಾಡಿದಾಗ ಸಖತ್ ಕೂಲಾಗಿ ಉತ್ತರಿಸುತ್ತಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.